ಬಾಬು ಜಗಜೀವನರಾಮ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಕುರಿತು ಪೂರ್ವಭಾವಿ ಸಭೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಮತ್ತು ಕುಕನೂರು ಎರಡು ತಾಲೂಕು ಸೇರಿ ಜಯಂತಿ ಆಚರಣೆ ಕುರಿತು ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಯಲಬುರ್ಗಾ ತಾಲೂಕು ತಹಶೀಲ್ದಾರ್ ಬಸವರಾಜ ತೇನ್ನಳಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನರಾಮ್ ಜಯಂತಿಯನ್ನು ಎಲ್ಲಾ ಸಮುದಾಯದ ಸೇರಿ ಸಮನ್ವಯದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಎಂದರು. ಏಪ್ರಿಲ್ ಐದರಂದು ಬಾಬು ಜಗಜೀವನರಾಮ್ ಜಯಂತಿ ಆಚರಣೆ ಮಾಡಬೇಕು. ಯಲಬುರ್ಗಾ ತಾಲೂಕು ಕಂದಾಯ ಇಲಾಖೆಯಲ್ಲಿ ಸಭೆ ನಡೆಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆ ಎಲ್ಲಾ ಅಧಿಕಾರಿಗಳು ಭಾಗವಹಿಸಬೇಕು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನು ಹದಿನಾಲ್ಕರಂದು ಆಚರಣೆ ಮಾಡಬೇಕು ಮತ್ತು ಮಹಿಳೆಯರು ಕನಕದಾಸರ ಸರ್ಕಲ್ದಿಂದ ಕುಂಭ ಕಳಸ ಪ್ರಾರಂಭಿಸಬೇಕು. ಬಯಲು ರಂಗಮಂದಿರ ಮುಂದೆ ಕಾರ್ಯಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಅಂದಪ್ಪ ಹಾಲಕೇರಿ, ಪಟ್ಟಣ ಪಂಚಾಯಿತಿ ಸದಸ್ಯ ಅಮರೇಶ ಹುಬ್ಬಳ್ಳಿ, ವಸಂತ ಭಾವಿಮನಿ, ತಾಲೂಕು ಪಂಚಾಯಿತಿ ಅಧಿಕಾರಿ ಇಒ ಸಂತೋಷ ಬಿರಾದಾರ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶಶಿಧರ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ನಾಗೇಶ್ ಎಚ್ ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.
ನಾವು ಬೇರೆ ಮಾಡಿರೋ.
ಏ ಶಂಕರ, ಅದು ತಹಸೀಲ್ದಾರ್ ಸಾಹೇಬ್ ಹೇಳಕ್ ಬರಲ್ಲ.
ಅದು
ಸಿಪಿಐ ಸಾಹೇಬ್ಗೆ, ಪಿ ಎಸ್ I Saheb ಭೇಟಿ.
ಏ, ಅದು ಕಾನೂನು ಪ್ರಕಾರ ಏನಿಲ್ಲ. ನಾನು
ಪಿ ಎಸ್ I
ಕೆಲವು ವಿಚಾರಗಳು.
ಅದು ನೀವು ಒಂದಿಟ್ಟು ಹೇಳಿದ್ರೆ ಮಾತೇನಿಲ್ಲ. ನಾವು ಬೇರೆ ಮಾಡಿರೋ.
ಅದೇ ಅದೇನು?
ಏ ಶಂಕರ, ಅದು ತಹಸೀಲ್ದಾರ್ ಸಾಹೇಬ್ ಹೇಳಕ್ ಬರಲ್ಲ.
ಅದು
ಸಿಪಿಐ ಸಾಹೇಬ್ಗೆ, ಪಿ ಎಸ್ I Saheb ಭೇಟಿ.